ಸೊ ಇದಿದ್ರೇನೆ hongkong ಬಿಡೋದು, ಇದಿಲ್ಲ ಅಂದ್ರೆ ಬಿಡಲ್ಲ. ಇವರೇ ಓಡಿಸ್ಕೊಂಡ್ ಬಂದಿದ್ದು. ಸೊ ನಮ್ದು ಕೆತೆ ಕ್ಯಾತ್ ಏನದು ಒಂದು ಕಾಮಾಗೋಸ್ಕರ ಆಕ್ಚುಲಿ ತಿರ್ಗಾ ಫಾರ್ಮ್ ಫಿಲ್ ಮಾಡಿಸಿದ್ರು. ಸೊ ಇಷ್ಟೊತ್ತಿಗೆ ಎಲ್ಲ ಕರೆಕ್ಟ್ ಆಗಿದ್ದಿದೆ. ಲಾಂಚ್ ಒಳಗೆ ಕೂತ್ಕೊಂಡು ನಮ್ಮ ಅರವಿಂದ್ ಏನೋ ಮಾಡ್ತಿದ್ದ. ಬ್ರೋ ನಿಮ್ಮ ಐಟಮ್ ಅಲ್ಲಿದೆ ಇಲ್ಲಿ ಇಲ್ಲಿ.
Costly
So unlimited food and drinks ಇರುತ್ತೆ. ನಿಖಿಲ್ ಅವ್ರು ಹುಡುಕ್ತವ್ರು ಎಲ್ಲೆಲ್ಲಿ ಅಂತ. ಸೊ ಇವತ್ತು ಟೊಯೋಟಾ ವೆಲ್ಫೇರ್ ಅಲ್ಲಿ ಹೋಗ್ತಾ ಇದೀವಿ. ಮಸ್ತ್ ಆಗಿದೆ ಕಂಫರ್ಟ್ ಹಿಂದೆಗಡೆ. ನಂಬರ್ ಕೊಟ್ಟಿರ್ತಾರೆ, ನಂಬರ್ ಓಪನ್ ಮಾಡಿ, ಸಾರಿ ನಂಬರ್ ಕೊಟ್ಟಿರ್ತಾರೆ, ನಂಬರ್ ಹಾಕಿ ಕೀ ತಗೊಂಡು ಆಮೇಲೆ ರೈಟ್ ಲೆಗ್ ಇಟ್ಬಿಟ್ಟು ಆಲ್ಮೋಸ್ಟ್ ಒಂದು ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಅಲ್ಲಿ ಎರಡು ರೂಮ್ ಮಾಡಿಟ್ಟವ್ರೆ.
Fully excited.
ಹಾ
ಯಾವ ಚೆನ್ನಾಗಿರೋದು ನಾನು ಇಟ್ಕೊಂತೀನಿ ನೆಕ್ ಪಿಲ್ಲೋ, ಚೆನ್ನಾಗಿಲ್ದೇ ಇರೋದು ನಿಮಗೆ ಕೊಡೋಣ ಅಂತ ಫಿಕ್ಸ್ ಆಗಿದ್ದೀನಿ ಇವಾಗ.
Bye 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 Shang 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 Shang.
ಬಾಯ್. So ಇವಾಗ ಅರವಿಂದ್ ಎಲ್ಲ ಪಿಕ್ ಮಾಡಾಯ್ತು. ಅವ್ನ್ ಯಾವ್ದು ನೆಕ್ ಪಿಲ್ಲೋ ಹಾಕೋಬೇಕು ಅಂತ ನೋಡ್ತಿದ್ದಾನೆ. ಸೊ ಎರಡು ಆಪ್ಷನ್ ಇದೆ, ಯಾವ್ದು ಹಾಕೋಬೇಕು ಅಂತ ನೋಡ್ತಿದ್ದಾನೆ. So excited full?
Fully excited.
ಹಾ
ಯಾವ ಚೆನ್ನಾಗಿರೋದು ನಾನು ಇಟ್ಕೊಂತೀನಿ ನೆಕ್ ಪಿಲ್ಲೋ, ಚೆನ್ನಾಗಿಲ್ದೇ ಇರೋದು ನಿಮಗೆ ಕೊಡೋಣ ಅಂತ ಫಿಕ್ಸ್ ಆಗಿದ್ದೀನಿ ಇವಾಗ.
ನೋಡೋಣ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಯಾವ್ದು ತಗೊಬೇಕು ಏನು ಅಂತ. ಸೊ ನೆಕ್ಸ್ಟ್ ಇವಾಗ ನಮ್ಮ ಟ್ಯಾಗ್ ನೈಂಟಿ ನೈನ್ ಶಾಪಿಗೆ ಹೋಗ್ತಾ ಇದೀವಿ. ಅಲ್ಲಿ ಹೋಗ್ಬಿಟ್ಟು ಇವಾಗ ಏನೇನೆಲ್ಲ ಪ್ಯಾಕ್ ಮಾಡ್ಕೊಂಡು ಎಲ್ಲ ತೋರಿಸ್ತೀನಿ, ಬನ್ನಿ. ಸೊ ನೋಡ್ತಿರ್ಬೋದು ಎಲ್ಲ ಪ್ಯಾಕ್ ಮಾಡ್ತಾ ಇದೀವಿ. ವೆಯ್ಟ್ ನೋಡ್ಕೊಂಡು ಇವಾಗ ಕಂಪ್ಲೀಟ್ ಆಗಿ ಎಲ್ಲ ಪ್ಯಾಕ್ ಮಾಡ್ತಾ ಇದೀವಿ. ಸೊ ಫುಡ್ ಐಟಮ್ಸ್ ಎಲ್ಲ ರೆಡಿ ಇದೆ, ಹೊರಡ್ಬೇಕು. ಇನ್ನ ಟೈಮ್ ಅಂದ್ಬಿಟ್ಟು ಕರೆಕ್ಟಾಗಿ ಫೈವ್ ತರ್ಟಿ ಫೈವ್ ಟ್ವೆಂಟಿ ಇದೆ. ಸೊ ಆರು ಗಂಟೆಗೆ ಹೊರಡ್ತೀವಿ ಎಕ್ಸಾಕ್ಟ್. ಇದೆ ಆ್ಯಕ್ಚುಲಿ ಬಂದ್ಬಿಟ್ಟು ಪ್ರೀ ಅರೈವಲ್ ರಿಜಿಸ್ಟ್ರೇಷನ್ ಅಂತ. hongkong ಹೋಗಕ್ಕೆ ಮುಂಚೆ ಈ ಥರ ಒಂದು ಫಾರ್ಮ್ ಫಿಲ್ ಮಾಡಿಬಿಟ್ಟು ಸೈನ್ ಆಗ್ಬಿಟ್ಟು ತೊಗೊಂಡೋಗ್ಬೇಕು. ಸೊ ಇದಿದ್ರೇನೆ hongkong ಬಿಡೋದು, ಇದಿಲ್ಲ ಅಂದ್ರೆ ಬಿಡಲ್ಲ. ಸೊ ನೋಡ್ಬೋದು ಈ ಥರ ಇರುತ್ತೆ. ಆನ್ಲೈನಲ್ಲಿ ಈಸಿಯಾಗಿ ಫಿಲ್ ಮಾಡ್ಬೋದು ಇದು. ಇವಾಗ ತೊಗೊಂಡು ಏರ್ಪೋರ್ಟಿಗೆ ಹೋಗ್ತಾ ಇದ್ವಿ. ಈಗ ಬುಕ್ ಮಾಡಿದ್ದೀವಿ.
ಅದು ಫ್ರಂಟ್ ಎರಡು ಮೋಸ್ಟ್ಲಿ ಕಾರ್ ಡಿಕ್ಕಿ.
ಇವಾಗ ನಿಖಿಲ್ ಅವರು ಬಂದಿದ್ದಾರೆ ಕೆಲಸ ಮಾಡಿಬಿಟ್ಟು. ಸೊ ಬ್ಯಾಗೆಲ್ಲ ಇವಾಗ ಪ್ಯಾಕ್ ಮಾಡ್ತಾ ಇದೀವಿ. ಸೊ ಎಲ್ಲರೂ ಇಲ್ಲೇ ಇದ್ದಾರೆ.
ನಿಂದಿಗೆ ಡಿಕ್ ಡ್ರೈವಿಂಗ್ ಮಾಡ್ಬೇಕು. Bye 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 Shang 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 Shang.
ಬಾಯ್.
ಎಲ್ಲ ನಮ್ಮ ಹತ್ರನೇ ಇದೆ ಏನೋ ಹಂಗೆ.
ಜೆ ಸಿ ಬಿ ಬಂತು, ಯಾವಾಗ್ಲೂ ಬರ್ತಾ ಇರುತ್ತೆ ಇದೇ ಟೈಮಿಂಗ್. ಸೊ ಇವಾಗ ಆಕ್ಚುಲಿ ಹೊರಟ್ವಿ.
ಓಕೆ ಸರ್, ಆಯ್ತು.
ಫೈನಲ್ ಎಲ್ಲ ಕ್ಯಾಬ್ ಕೂಡ ಬಂತು, ಎರ್ಟಿಗಾಲ್ ಹೋಗ್ತಾ ಇದೀವಿ.
ಹಾ ಹಾ ಸರ್.
So back side full luggage ಎಲ್ಲ ಫಿಲ್ ಆಗಿದೆ. ನಿಖಿಲ್, ಅರವಿಂದ್ ಮತ್ತೆ ವರುಣ್ ಅವರು ಎಲ್ರು.
ಸರ್ ಅದೇ ಇವಾಗ ಬಿಚ್ಚಿಸ್ ಚೆಕ್ ಮಾಡಿಸಿ ಕೊಟ್ಬಿಟ್ಟು ಅದೇ ಗಾಡಿ ಎಲ್ಲ ಬಿಟ್ಟಿದೆ.
ಸೊ ಇವಾಗ ಏರ್ಪೋರ್ಟ್ ಹೋಗೋಣ. ಇಲ್ಲಿಂದ one hour twenty eight minutes ತೋರಿಸ್ತಾ ಇದೆ.
ಗಾಡಿ ಬಿಚ್ಚಿ ಚೆಕ್ ಮಾಡಿಸಿ ನೋಡ್ತೀನಿ ಅದೇನ್ ಇದೆ ಏನು ಅಂತ.
ಸೊ ಹಂಗಂದ್ರೆ ಆಲ್ಮೋಸ್ಟ್ ನಾವು ಒಂದು ಏಯ್ಟ್ ಓ ಕ್ಲಾಕ್ ಹಂಗೆ ರೀಚ್ ಆಗ್ಬೋದು.
ನಾಳೆ ಆಗಲ್ಲ, ನಾಳೆ ಆಗಲ್ಲ, ನಾಳೆ ಚೆಕ್ ಮಾಡ್ಬೇಕು ಅದನ್ನ ಇನ್ನೂ ಇದೆ ಏನು ಅಂತ ಅಲ್ಲ.
ಹೋಗ್ತಾ ನೋಡೋಣ ಬನ್ನಿ. Okay, so finally three hours ಆದ್ಮೇಲೆ ಏರ್ಪೋರ್ಟ್ಗೆ ರೀಚ್ ಆಗಿದ್ದೀವಿ. ನಾವು ಅನ್ಕೊಂಡಿದ್ದು one and half an hour, but three hours. ಅದಕ್ಕೇನೆ ಮುಂಚೆ ಆಲ್ಮೋಸ್ಟ್ ನಾವು ಸಿಕ್ಸ್ ಅವರ್ಸ್ ಮುಂಚೆ ಬಂದ್ಬಿಡ್ಬೇಕು. ಫೋರ್ ಅವರ್ಸ್ ಇಂಟರ್ನ್ಯಾಷನಲ್ ಡಿಪಾರ್ಚರು. ಆಮೇಲೆ ಲ್ಯಾಪ್ಟಾಪ್ ಇದೆ, ಏನೋ ಸ್ಟಕ್ ಆಗಿದೆ ನೋಡಿ. ಸೊ ಅರವಿಂದ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ತ್ರೀ ಅವರ್ಸ್ ಡ್ರೈವ್?
ಎರಡು ಅವರು ಎರಡೂವರೆ ಅವರ್ ಟ್ರಾಫಿಕ್ ಅಲ್ಲಿ.
ಸೊ ಇವರೇ ಸರ್ ಓಡಿಸ್ಕೊಂಡ್ ಬಂದಿದ್ದು. ಸರ್ ನಿಮ್ಮ ಹೆಸರು?
ವೈಷ್ಣಾಥ್
ಹಾ, ಇವರೇ ಓಡಿಸ್ಕೊಂಡ್ ಬಂದಿದ್ದು. ಸೊ ಬೆಂಗಳೂರು ಟು ಮೈಸೂರಿಗೆ ಹೋಗ್ಬಿಡ್ಬೋದು, ಅಷ್ಟೊಂದು ಫೀಲಿಂಗ್ ಇತ್ತು ಅಲ್ಲ ಬ್ರೋ?
ಏ ಅಪ್ಪ, ಮೂರ್ ಅವರ್ ನಿದ್ದೆ ಹೊಡೆದ್ಬಿಟ್ಟಿಯಾರ.
ಸರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Pavan Talks.
ಅದ್ರಲ್ಲೂ ನೀವು ಪವನ್ ಬ್ರೋ ಕಾರಿಗೆ ಬೀಗ ಬಿಟ್ಟು ಬಂದಿರೋ ಗೌರ್ಮೆಂಟ್ ಪಾಳ್ಯದಲ್ಲಿ ಮತ್ತೊಂದು ರ್ಯಾಪಿಡೋ ಬಿಟ್ಟು.
ಹಾ, ಪೋರ್ಟರ್ ಮಾಡಿಸಿದ ಆನ್ the ಮೇಲೆ ಪೋರ್ಟರ್ ಮಾಡಿಸ್ಬಿಟ್ಟು ಕೊಟ್ಬಿಟ್ಟಿದ್ದೆ ಕಾರ್ಗೆ. ಸೊ ಇವಾಗ ಏರ್ಪೋರ್ಟ್ ಒಳಗೆ ಹೋಗೋಣ, ಲಗೇಜ್ ಎಲ್ಲ ತಗೊಂಡು ಬನ್ನಿ.
ಇದೀವಿ ಆಲ್ಮೋಸ್ಟ್ ಒಂದು ಎರಡು ಮೂರು. ಅರವಿಂದ್ ನೋಡಿ ಆಲ್ಮೋಸ್ಟ್ ಒಂದ್ ತಿಂಗ್ಳಿಗೆ ಆಗಂಗ್ ಲಗೇಜ್ ತಗೊಂಡ್ಬರ್ತಾವನೆ. ಟಿ ಟೂ ಬಂದ್ರೆ ಏನೋ ಒಂಥರ ಖುಷಿ ಆಗುತ್ತೆ, ಯಾಕಂದ್ರೆ ಲೈಟಿಂಗ್ಸ್ ಎಲ್ಲ ಸೂಪರ್ ಆಗಿ ಕಾಣ್ತಿರುತ್ತೆ.
ಟೀಪಲ್ಲಿ
ಅದಕ್ಕೇನೆ
ಆಧಾರ್ ಕಾರ್ಡ್ ಎಲ್ಲ ಎತ್ತಿಟ್ಕೊಳ್ಳಿ ಕೈಯಲ್ಲಿ.
ಹಾ Aadhaar card, voter I D ಎಲ್ಲ ತಗೊಳ್ಳಿ. ಆಕ್ಚುಲಿ ಇಲ್ಲೇ ನಾವು ಬೋರ್ಡಿಂಗ್ ಪಾಸ್ ತಗೊಬೋದು. ಸೊ ಇಲ್ಲೇ ಅವರೇ ಬಂದು ಹೆಲ್ಪ್ ಮಾಡ್ತಾರೆ. ಸೊ ನಮ್ದು ಕೆತೆ ಕ್ಯಾತ್ ಏನದು ಏನ್ ಹೇಳಿ ಕ್ಯಾತೆ ಪೆಸಿಫಿಕ್ ನಮ್ದು ಏರ್ಲೈನ್ ಹೆಸರು. ಸೊ ಇಲ್ಲೇ ಬೋರ್ಡಿಂಗ್ ಎಲ್ಲ ತಗೊಂತೀವಿ, ಬೋರ್ಡಿಂಗ್ ಪಾಸಸ್ ಎಲ್ಲ. ಸೊ ಲಗೇಜ್ ಎಲ್ಲ ಅಲ್ಲಿ ನಾವು ಇಡ್ತೀವಿ. ಸೊ ಅವರು ಆ ಕಡೆ ತಗೊಂತಿದ್ದಾರೆ, ನಾವು ಈ ಕಡೆ ತಗೊಂತಾ ಇದೀವಿ. ಸೊ ಫುಲ್ ತಗೊಂಡಾದ್ಮೇಲೆ ಹೋಗೋದು.
ಇದು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್
ಸೊ ಆಕ್ಚುಲಿ hongkong ದು ಪ್ರೀ ಅರೈವಲ್ ಫಾರ್ಮ್ ನಾನು ಹೇಳಿದ್ನಲ್ಲ, ಅದು ಇರಲೇಬೇಕು. ಸೊ ನಮ್ಮ ಫ್ರೆಂಡ್ ವರುಣ್ ಅವ್ರದಲ್ಲಿ ಶಿವ ಪ್ಲೇಸ್ ಆಫ್ ಬರ್ತ್ ಬಂದ್ಬಿಟ್ಟು ಶಿವಮೊಗ್ಗ karnataka ಅಂತ ಇತ್ತು, ಅದೇ ಟೈಪ್ ಮಾಡಿದೆ. ಬಟ್ ಶಿವಮೊಗ್ಗ ಕಾಮ karnataka, ಒಂದು ಕಾಮಗೋಸ್ಕರ ಆಕ್ಚುಲಿ ತಿರ್ಗಾ ಫಾರ್ಮ್ ಫಿಲ್ ಮಾಡಿಸಿದ್ರು. ಇವಾಗ ಒಳ್ಳೆ ಫಾರ್ಮ್ ಫಿಲ್ ಮಾಡ್ತಾವ್ರೆ. ಅದಕ್ಕೇನೆ ಪ್ರೀ ಅರೈವಲ್ ಫಾರ್ಮ್ ಅಂತೂ ಕ್ಲೀನಾಗಿ ಫಿಲ್ ಮಾಡಬೇಕು, ನೋಡ್ಕೊಂಡು ನೋಡ್ಕೊಂಡು ಫಿಲ್ ಮಾಡಬೇಕು. ಸೊ ಇವಾಗ ಬೋರ್ಡಿಂಗ್ ಆಗುತ್ತೆ. ನೆಕ್ಸ್ಟ್ ಹೋಗೋಣ. ಅರವಿಂದ್ ನೋಡಿ ಖುಷಿಯಾಗಿದ್ದಾನೆ, ಒಂದ್ ಆಯ್ತು ಅಂತ. ಸೊ ಬ್ಯಾಗ್ ಎಲ್ಲ ಇವಾಗ ಚೆಕಿಂಗ್ ಮಾಡಿಸ್ಬಿಟ್ಟು ಒಳಗೋಣ ಬನ್ನಿ. ಸೊ ಪ್ರೀ ಅರೈವಲ್ ಫಾರ್ಮ್ ಬಂತು finally after waiting for thirty minutes. So ಇಷ್ಟೊತ್ತಿಗೆ ಎಲ್ಲ ಕರೆಕ್ಟ್ ಆಗಿದ್ದಿದೆ. ಲಾಂಜ್ ಒಳಗೆ ಕೂತ್ಕೊಂಡು ನಮ್ಮ ಅರವಿಂದ್ ಏನೋ ಮಾಡ್ತಿದ್ದ, ಬಟ್ ಇವಾಗ ಬಂತು. ಸೊ ಇಂಟರ್ನ್ಯಾಷನಲ್ ಡಿಪಾರ್ಚರ್ ಒಳಗೆ ಹೋಗ್ತಾ ಇದೀವಿ. ಸೊ ಇಮಿಗ್ರೇಷನ್ ನಿಂತ್ಕೊಂಡಿದೀವಿ, ನೋಡ್ತಿರ್ಬೋದು ಎಷ್ಟು ಕ್ಯೂ ಇದೆ ಅಂತ. ಆ ಕಡೆನೂ ಕ್ಯೂ ಇದೆ, ಈ ಕಡೆನೂ ಕ್ಯೂ ಇದೆ. ಸೊ ಫೈನಲಿ ಇಮಿಗ್ರೇಷನ್ ಎಲ್ಲ ಆಯ್ತು. ಸ್ಟಾರ್ಟಿಂಗ್ ನಮ್ ಫ್ರೆಂಡಿಗೆ ಸ್ವಲ್ಪ ಜರ್ಕ್ ಕೊಟ್ಬಿಟ್ರು, hongkong ವೀಸಾ ಎಲ್ಲಿ ಅಂತ. ಇಲ್ಲ ಸರ್ ವೀಸಾ ಇಲ್ಲ, ಪ್ರೀ ಅಲ್ಲ ಪ್ರೀ ಅರೈವಲ್ ಫಾರ್ಮ್ ಅಂತ ಇದೆ. ಸೊ ಇವಾಗ ಆಕ್ಚುಲಿ ಒಳಗೆ ಹೋಗ್ತಾ ಇದೀವಿ. ಇಲ್ಲಿ ಸೆಕ್ಯೂರಿಟಿ ಚೆಕ್ ಎಲ್ಲ ಆಯ್ತು, ಎಲ್ಲ ಆಯ್ತು. ಸೊ ನೆಕ್ಸ್ಟ್ ನಾವ್ ಇವಾಗ bengaluru ಡ್ಯೂಟಿ ಫ್ರೀ ಅಲ್ಲಿ ಇದೀವಿ. ಸೊ ಇಲ್ಲಿ ನಿಮ್ಗೆ ಎಲ್ಲ ಐಟಮ್ಸ್ ಸ್ವಲ್ಪ ಚೀಪ್ ಆಗಿ ಸಿಗುತ್ತೆ, ಕಮ್ because ಯಾಕಂದ್ರೆ ಟ್ಯಾಕ್ಸ್ ಅಷ್ಟು ಇರಲ್ಲ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಪರ್ಫ್ಯೂಮ್ಸು ಮತ್ತೆ ಲಿಕ್ಕರ್ಸು, ಚಾಕ್ಲೇಟ್ಸ್ ಎಲ್ಲ ಇಲ್ಲಿ ಏನೇನ್ ಬೇಕೋ ಇಲ್ಲಿ ತಗೊಂಡ್ ಹೋಗ್ಬೋದು ನೀವು, ಅಥವಾ ಬರ್ತಾನು ಬೇಕಾದ್ರೂ ತಗೊಬೋದು. ಸೊ ಅಷ್ಟು ಆಪ್ಷನ್ಸ್ ಇದೆ. ಬ್ರೋ ನಿಮ್ಮ ಐಟಮ್ ಅಲ್ಲಿದೆ ಇಲ್ಲಿ ಇಲ್ಲಿ.
ಕಾಸ್ಟ್ಲಿ ಇರುತ್ತೆ.
<laughs> ಆಕ್ಚುಲಿ ಫಸ್ಟ್ ಟೈಮು ಟಿ ಟು ಅಲ್ಲಿ ಲಾಂಜ್ ಆಕ್ಸೆಸ್ಗೆ ತುಂಬಾನೇ ಕಷ್ಟಪಟ್ವಿ. ಆಲ್ಮೋಸ್ಟ್ ಒಂದು ಐವತ್ತು ಕಾರ್ಡ್ ಇತ್ತು, ಐವತ್ತು ಕಾರ್ಡಲ್ಲಿ ಮೂರೇ ಕಾರ್ಡ್ ವರ್ಕ್ ಆಗಿತ್ತು. ಒಂದು ಆಕ್ಚುಲಿ ವರ್ಕ್ ಆಗ್ತಿತ್ತು ಮತ್ತೆ ಎಕ್ಸ್ಪೈರಿ ಆಗಿತ್ತು. ಇವಾಗ ನಾಲ್ಕು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ಟು ಒಬ್ರಿಗೆ ಮಾತ್ರ ಹೋಗ್ತಾ ಇರೋದು. ಸೊ ನಮ್ ನೋಡ್ಬೋದು ನಿಕೋಬಾರ್ ಲಾಂಜ್ ಅಂತ ಆಕ್ಚುಲಿ ಹೋಗ್ತಾ ಇರೋದು. ಸೊ ಲಾಂಜ್ಗೆ ಈ ತರ ಕೂಪನ್ ಕೊಡ್ತಾರೆ. So unlimited food and drinks ಇರುತ್ತೆ. Aravind, are you excited to drink some juice?
Yes, first time first time ನೋಡೋಣ.
So ಇಲ್ಲಿ ನೋಡ್ಬೋದು ಈ ತರ ಒಂದು ಲಾಂಜ್ ಇರುತ್ತೆ, ಮತ್ತೆ ಇಲ್ಲೆಲ್ಲ ಕುತ್ಕೊಬೋದು.
ಐವತ್ತು ಕಾರ್ಡ್ ಇರ್ಲಿ ನೋಡ್ತಿರ್ಬೋದು ದುಡ್ಡಿದೆ.
ಸೊ ಫುಡ್ ಹೆಂಗಿರುತ್ತೆ ಹೇಳ್ತೀನಿ ಬನ್ನಿ. ಆರೆಂಜ್ ಜ್ಯೂಸ್ ತಗೊಂಡಿದೀವಿ ಲಾಂಜ್ ಅಲ್ಲಿ, ಅವರು ಆರೆಂಜ್ ಜ್ಯೂಸ್ ತಗೊಂಡ್ರು. ಸೊ ಇವಾಗ ಹೋಗ್ತಾ ಇದೀವಿ. ರೈಸು, ಚಪಾತಿ, ಪನ್ನೀರು ಮತ್ತೆ ಆರೆಂಜ್ ಜ್ಯೂಸು ಎಲ್ಲ ಇಟ್ಕೊಂಡಿದೀವಿ. ಹೆಂಗಿದೆ ಟೇಸ್ಟು? ಚೆನ್ನಾಗಿದ್ಯಾ? ಸೊ ನೋಡ್ಬೋದು ನೆಕ್ಸ್ಟ್ ಇವಾಗ ಫ್ಲೈಟ್ ಆಕ್ಚುಲಿ ಎಷ್ಟೊತ್ತು ಡಿಲೇ ಆಗಿದ್ದು?
ಎಲ್ಲ ಸ್ಪಾನ್ಸರ್ ಎಲ್ಲ ಅವರೇ. ಬ್ರೋ ಫೈವ್ ಅವರ್ಸ್ ಡಿಲೇ ಆಗಿದೆ.
Five hours.
One ಓ ಕ್ಲಾಕ್ ಇದ್ದಿದ್ದು ಫೈವ್ ಓ ಕ್ಲಾಕ್ ಆಗಿದೆ ಈಗ.
ಹಾಂ, ಫೈವ್ ಓ ಕ್ಲಾಕ್ ಆಗಿದೆ. ಸೊ ಅದಕ್ಕೆ ಇಲ್ಲಿ ಮಸಾಜ್ ಮಾಡಕ್ಕೆ ಬಂದ್ವಿ.
ಫ್ರೀ ಥೈ ಮಸಾಜ್
ಸೊ ನಿಖಿಲ್ ಅವ್ರು ತಾಯಿ ಮಸಾಜ್ ಮಾಡಿಸ್ತಿದ್ದಾರೆ ಆ್ಯಂಡ್ ಅರವಿಂದ್ ಅವರು ಇಂಡಿಯನ್ ಮಸಾಜ್ ಮಾಡಿಸ್ತಿದ್ದಾರೆ.
ಬೇರೆ
ಸೊ ಇವಾಗ ಕಂಪ್ಲೀಟ್ ಆಗಿ ಮಸಾಜ್ ಮಾಡಿ ಇಲ್ಲಿ ಟ್ವೆಂಟಿ ಮಿನಿಟ್ಸ್ ಫ್ರೀ, ಅದಾದ್ಮೇಲೆ ಮಾಡಿಸ್ಬೇಕಂದ್ರೆ ಎಕ್ಸ್ಟ್ರಾ ಚಾರ್ಜಸ್ ಮಾಡಬೇಕು. ಇಲ್ಲಿ ಮಾಡಿಸ್ಕೊಂಡು ಹಂಗೆ ನಮ್ದು ಪಕ್ಕದಲ್ಲೇ ಇಲ್ಲೊಂದು ಗೇಟ್ ಇದೆ, ಬೋರ್ಡಿಂಗ್ ಗೇಟು. ಸೊ ಹಂಗೆ ಹೋಗ್ತೀವಿ ನಾವು. ಫ್ಲೈಟ್ ಡಿಲೇ ಡಿಲೇ ಆಗಿ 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 ಒಂದೂವರೆ ಇದ್ದಿದ್ದು ಫ್ಲೈಟು ನಾಲ್ಕು ಗಂಟೆಗೆ ಇವಾಗ ಆಗ್ತಾಯಿದೆ. ಸೊ ಇವಾಗ ನೋಡಿ ಬೋರ್ಡಿಂಗ್ ಎಲ್ಲ ಆಗ್ತಾ ಇದೆ. ಫ್ಲೈಟ್ ಒಳಗೆ ಹೋಗೋಣ ಬನ್ನಿ. ಆಕ್ಚುಲಿ ಫ್ಲೈಟ್ ಒಳಗೆ ಬಂದು ಕೂತಿದ್ದೀವಿ, ಮಸ್ತಾಗಿದೆ. ಸೊ ನಾವು ಮೂರು ಜನ ಎಲ್ಲ ಕೂತಿದ್ದೀವಿ, ನೋಡ್ಬೋದು. ಒಂದು ಡಿಸ್ಪ್ಲೇ ಇದೆ, ಮತ್ತೆ ಒಂದು ಪಿಲ್ಲೋ ಒಂದು ಕೊಟ್ಟಿದ್ದಾರೆ, ಮತ್ತೆ
ಇವ್ರನ್ನ ತೋರ್ಸು, ಇವ್ರನ್ನ ತೋರ್ಸು, ನಮ್ಮ ಆಫೀಸ್ ಅವರು.
ಬೇಡ ಬಿಡಿ ಅವ್ರು ಹಿಂದಿಯವರು. ಮತ್ತೆ ಒಂದು ಬೆಡ್ಶೀಟ್ ಒಂದು ಕೊಟ್ಟಿದ್ದಾರೆ. ಸ್ಪೇಸ್ ಕಂಫರ್ಟ್ ಆಗಿದೆ, ಸೂಪರ್ ಆಗಿದೆ ಲೆಗ್ ಸ್ಪೇಸ್ ಎಲ್ಲ. ಆಲ್ಮೋಸ್ಟ್ ಇಲ್ಲೇ ನಾವೆಲ್ಲ ಅಡ್ಜಸ್ಟ್ಮೆಂಟ್ ಎಲ್ಲ ಮಾಡ್ಕೊಬೋದು. ನಿಖಿಲ್ ಅವ್ರು ಹುಡುಕ್ತವ್ರು ಎಲ್ಲೆಲ್ಲಿ ಅಂತ. ಹ್ಮ್ ಸೊ ನೋಡ್ಬೋದು ಇಮಿಗ್ರೇಷನ್ಗೆ ಹೋಗ್ತಾ ಇದೀವಿ.
ಇರಿ ಬ್ರೋ.
ಫುಲ್ ಸಿಕ್ಕಾಪಟ್ಟೆ ರಶ್ಶು. ಇವಾಗ ನೋಡೋಣ, ಅದಾದ್ಮೇಲೆ ಹೇಳ್ತೀನಿ ನಿಮ್ಗೆ ಏನಾಯ್ತು. ಸೊ ಫೈನಲಿ ಇಮಿಗ್ರೇಷನ್ ಎಲ್ಲ ಆಯ್ತು. ಏನು ಕ್ವಶನ್ಸ್ ಕೇಳಿಲ್ಲ, ಜಸ್ಟ್ ಒಂದು ತ್ರೀ ಮಿನಿಟ್ಸ್ ಅಲ್ಲೇ ಪಾಸ್ಪೋರ್ಟ್ ನೋಡಿದ್ರು, ಬೇರೆ ವೀಸಾಸ್ ಎಲ್ಲ ನೋಡಿದ್ರು, ಇಮಿಡಿಯೇಟ್ ಒಂದು ಸ್ಲಿಪ್ ಕೊಟ್ರು, ಏನು ಕ್ವಶನ್ಸ್ ಕೇಳಿಲ್ಲ. ಸೊ ಎಂಟ್ರಿಗೆ ಒಂದು ಫಿಫ್ಟೀನ್ ಡೇಸ್ಗೆ ಏನೋ ಕೊಟ್ಟಿದ್ದಾರೆ ಅಷ್ಟೇ. ಇಲ್ಲಿ ಅಲ್ಲಿ ತನಕ ಇಲ್ಲಿ ಸ್ಟೇ ಮಾಡ್ಬೋದು. ಸೊ ಬ್ಯಾಗೇಜ್ ಇವಾಗ ಹುಡುಕ್ತಾ ಇದೀವಿ, ಬರ್ತಾ ಇದೆ. ಸೊ ಆಲ್ಮೋಸ್ಟ್ ನಾವು ಒಂದು ಲ್ಯಾಂಡ್ ಆಗ್ತೀವಿ ಅಂದ್ರೆ ಅದಕ್ಕೆ <laughs> ಲ್ಯಾಂಡ್ ಆಗ್ತೀವಿ ಅಂದ್ರೆ ಅದಕ್ಕೆ ಎಕ್ಸ್ಟ್ರಾ ಎರಡು ಅವರ್ ಆ್ಯಡ್ ಮಾಡ್ಕೊಬೇಕು, ಇಮಿಗ್ರೇಷನ್, ಕ್ಯೂ, ಬ್ಯಾಗೇಜ್ ಎಲ್ಲ ಕಲೆಕ್ಟ್ ಮಾಡ್ಬೇಕಂತ. ಸೊ ಇವಾಗ ಎಲ್ಲ ಹೋಗಿ ನೋಡೋಣ ಬನ್ನಿ. ಬಟ್ ಟ್ಯಾಕ್ಸಿ ಇಲ್ಲಿಂದ ನಮ್ ಜಾಗಕ್ಕೆ ಆರ್ ಸಾವಿರ ರೂಪಾಯಿ ತೋರಿಸ್ತಾ ಇದೆ. ನೋಡೋಣ ಏನಂತೆ ಅರವಿಂದ್?
ಹೇಗನ್ನು ಆರ್ ಸಾವಿರ ರೂಪಾಯಿ ಏನಾರ ಅದ್ರ ಬದಲು ಬಸ್ಸಲ್ಲಿ ಅಥವಾ ಮೆಟ್ರೋದಲ್ಲಿ ಹೋಗೋಣ ಅಂತ ಪ್ಲಾನ್ ಆಗ್ತಾ ಇದೀವಿ.
ಹೋಗ್ಬೋದು, ಬಟ್ ಏನಂದ್ರೆ ಹಾಫ್ ಅನ್ ಅವರ್ ಎಕ್ಸ್ಟ್ರಾ ಆಗುತ್ತೆ, ಬಟ್ ವಾಕ್ ಮಾಡೋದು ಜಾಸ್ತಿ ಇರುತ್ತೆ. ಸೊ ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂದ್ಬಿಟ್ಟು ಕ್ಯಾಬಲ್ಲೇ ಹೋಗ್ತೀವಿ ಇವತ್ತು. ನೋಡೋಣ ಬನ್ನಿ. ಸೊ ಇವತ್ತು ಟೊಯೋಟಾ ವೆಲ್ಫೇರ್ ಅಲ್ಲಿ ಹೋಗ್ತಾ ಇದೀವಿ, ಲಗೇಜ್ ಎಲ್ಲ ಲೋಡ್ ಮಾಡ್ತಾ ಇದೀವಿ. ಸೊ ಮಸ್ತಾಗಿದೆ ಕಂಫರ್ಟು. ಸೊ ಇವಾಗ ಆಕ್ಚುಲಿ ನಾವು ಒಳಗೆ ಕೂತ್ಕೊಂತ ಇದೀವಿ. ಫಸ್ಟ್ ಟೈಮ್ ಆಕ್ಚುಲಿ ವೆಲ್ಫೇರ್ ಅಲ್ಲಿ ಕೂತ್ಕೊಂತ ಇರೋದು. ಮಸ್ತಾಗಿದೆ ಕಂಫರ್ಟ್. ಹಿಂದೆಗಡೆ ಮುಂದೆ ಹೋಗ್ರಿ ಬ್ರೋ ಎಲ್ರು. ಸೂಪರ್ ಆಗಿದೆ ಆಕ್ಚುಲಿ ಕಂಫರ್ಟ್, ಫುಲ್ ಕೂಲ್ ಆಗಿದೆ, ಆ, ಮಸ್ತ್ ಆಗಿದೆ ಅಂತಾನೆ ಹೇಳ್ಬೋದು. ಹಲೋ ಸರ್, ಹಾಯ್. ಮಸ್ತಾಗಿದೆ. ಹೆಂಗಿದೆ ಕಂಫರ್ಟ್? ಸೂಪರ್ ಆಗಿದೆ ಅಲ್ಲ? ಹಿಂದೆನೋ ಚೆನ್ನಾಗಿದೆ. ಸೊ ವರುಣ್ ಬ್ರೋ ಮುಂದೆ ಕುತ್ಕೊಂಡಿದ್ದಾರೆ. ಬ್ರೋ ಫಸ್ಟ್ ಟೈಮಾ ಸೆಕೆಂಡ್ ಟೈಮಾ ನೀವು?
Second time.
Second time. Actually ನಾವೆಲ್ಲ ಫಸ್ಟ್ ಟೈಮ್ ಕುತ್ಕೊಂಡಿರೋದು. Super experience. Actually ಇಲ್ಲಿ ಲಾಕ್ ಕೊಟ್ಟಿರ್ತಾರೆ, ಆ ಲಾಕ್ ಓಪನ್ ಮಾಡ್ಕೊಂಡು ನಂಬರ್ ಕೊಟ್ಟಿರ್ತಾರೆ, ನಂಬರ್ ಓಪನ್ ಮಾಡಿ ಸಾರಿ ನಂಬರ್ ಕೊಟ್ಟಿರ್ತಾರೆ, <laughs> ನಂಬರ್ ಹಾಕಿ ಕೀ ತಗೊಂಡು ಆಮೇಲೆ ರೈಟ್ ಲೆಗ್ ಇಟ್ಬಿಟ್ಟು ಒಳಗೆ ಬರ್ಬೇಕು ಆಕ್ಚುಲಿ. ಸೊ ಎರಡು ರೂಮ್ ಇದೆ ಇಲ್ಲೆಲ್ಲ. ಆಕ್ಚುಲಿ ನೋಡ್ತಿರ್ಬೋದು ಎಷ್ಟೆಷ್ಟು ಚಿಕ್ಕ ರೂಮ್ಸ್ ಇದೆ ಅಂತ. ಆಕ್ಚುಲಿ ಇದು ತುಂಬಾನೇ ಒಂದು ಆಲ್ಮೋಸ್ಟ್ ಒಂದು ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಅಲ್ಲಿ ಎರಡು ರೂಮ್ ಮಾಡಿಟ್ಟವ್ರೆ, ನೋಡ್ಬೋದು.
ಇಷ್ಟೇ ಮನೆ.
ಓಕೆ, ಸೊ ಇವಾಗ ಡೇ ಒನ್ ವ್ಲಾಗ್ ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ಡೇ ಟೂ ವ್ಲಾಗ್ಸ್ ಯಾವ ತರ ಇರುತ್ತೆ ಎಲ್ಲ ಸ್ಟಾರ್ಟ್ ಮಾಡ್ತಾ ತೋರಿಸ್ತೀನಿ.
ಇಷ್ಟೇ ಸಣ್ಣ ರೂಮ್ ಬ್ರೋ.
Until then stay tuned, bye.
ಇಲ್ಲೆಲ್ಲ.